ಅವೆನ್ಯೂ ರಸ್ತೆಯ ಮಧ್ಯಭಾಗದಲ್ಲಿ ಬರುವಂತಹ ಜುಮ್ಮಾ ಮಸೀದಿ ರಸ್ತೆಯಲ್ಲಿ ಇಲ್ಲಿರುವಂತಹ ಸ್ಥಳೀಯರನ್ನ ಕೇಳ್ತಾ ಹೋಗೋಣ, ಇಲ್ಲಿರುವಂತಹ ಜನರನ್ನ ಮಾತಾಡ್ತಾ ಹೋಗೋಣ, ಏನೆಲ್ಲ ಸಮಸ್ಯೆಗಳನ್ನ ಅವ್ರು ಅನುಭವಿಸ್ತಾ ಇದ್ದಾರೆ, ಇಲ್ಲಿ ಏನ್ ಸಮಸ್ಯೆ ಇದೆ ಅಂತ ಕೇಳ್ತಾ ಹೋಗೋಣ. ಸರ್, ಏನ್ ಸಮಸ್ಯೆ ತಾವು ಅನುಭವಿಸ್ತಾ ಇದ್ದೀರಾ ಇಲ್ಲಿ?
ಮೇಡಮ್, ಇಲ್ಲಿ ಕಸ ದಿನ ಎತ್ತುತ್ತಾರೆ, ಬಟ್ ಸಂಪೂರ್ಣವಾಗಿ ಕಸ ಎತ್ತುತ್ತಾ ಇಲ್ಲ ಅವರು. ನಾವು ಎಷ್ಟೋ ಸತಿ ಬಂದು ಇಲ್ಲಿ ಹೇಳಿದ್ರು ಯಾರೂ ಕೇಳೋದಿಲ್ಲ. ಅವ್ರು ಮುಂದ್ಗಡೆ ಮುಂದ್ಗಡೆ ಅವ್ರು ಕಸ ಎಲ್ಲ ತೊಗೊಂಡೋಗ್ಬಿಡ್ತಾರೆ. ಹಿಂದ್ಗಡೆ ಎಲ್ಲ ಟಿ ವಿ, ಹಳೆ ಕಬೋರ್ಡ್ದು ಸಾಮಾನ ಗಿಮಾನ, ಟೂ ವೀಲರ್ ಸಹ ಎಲ್ಲ ಹಾಕ್ಬಿಟ್ಟಿದ್ದಾರೆ ತಂದ್ಬಿಟ್ಟು ಕಸದಲ್ಲಿ. ಯಾರು ಎತ್ತುತ್ತಾ ಇಲ್ಲ, ಕ್ಲೀನ್ ಮಾಡ್ತಾ ಇಲ್ಲ. ನಾವು ಇವಾಗ ಸ್ವಚ್ಛತಾ ಆ್ಯಪಲ್ಲಿ ಇದೆ, ಅದರಲ್ಲೂ ಕಂಪ್ಲೇಂಟ್ ಕೊಟ್ಟಿದೆ. ಬರ್ತಾರೆ, ಮುಂದ್ಗಡೆ ಕಸ ತೊಗೊಂಡೋಗ್ಬಿಡ್ತಾರೆ, ಹಿಂದ್ಗಡೆ ಕಸ ಯಾರು ತೊಗೊಂಡು ಹೋಗೋದೇ ಇಲ್ಲ. ಆದಷ್ಟು ಸೊಳ್ಳೆ, ಫ್ಲೈಸು, ವಾಸನೆ ತುಂಬ ಗಬ್ಬೆ ಆಗ್ಬಿಟ್ಟಿದೆ. ಇಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡೋಕ್ಕಂತೂ ಆಗ್ತಾ ಇಲ್ಲ ನಮಗೆ.
ಸರ್, ಈಗ ತೆಗಿಯಕ್ ಬಂದಾಗ ನೀವು ಅವ್ರಿಗೇನು ಹೇಳಲ್ವಾ ಬಿ ಬಿ ಎಂ ಪಿ ತಗೊಂಡೋಗಿ ಅಂತ?
ಅವರು ಡೈರೆಕ್ಟ್ ಇವರು ಕಂಪ್ಲೇಂಟ್ ಮಾಡಿ
ಅವರು ಹೇಳ್ತಾರೆ ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿ.
ಅಧಿಕಾರಿಗಳನ್ನು.
ನೀವೇನಾದ್ರು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿ?
ಇಲ್ಲ, ಇವಾಗ ಮಾಡಿದ್ದೀನಿ. ನಿನ್ನೆ ಒಂದು ಲೆಟರ್ ಹಾಕಿದ್ದೀನಿ, ಬಿ ಬಿ ಎಂ ಪಿಗೂ ಹಾಕಿದ್ದೀನಿ. ಇಲ್ಲಿ ಕೆ ಬೆಸ್ಕಾಮ್ದು ಮೀಟರ್ ಬೋರ್ಡು ಇದೆ, ಅವರು ಸಹ ಒಂದೊಂದು ಸತಿ ಕರೆಂಟ್ ಹೈ ಲೋಡ್ ಕರೆಂಟ್ ಬರೋದಾಗ ಅಲ್ಲೂ ತ್ರೀ ಫೇಸ್ ಪವರ್ ಹೋಗ್ಬಿಡುತ್ತೆ. ಅವ್ರು ಹೆಂಗೆ ಕ್ಲೀನ್ ಮಾಡ್ಬೇಕು, ಆ ಕಸದ ಮೇಲೆ ನಿಂತ್ಕೊಂಡು ಹೆಂಗೆ ಹತ್ತಬೇಕು ಅಂತ ನಮಗೆ ಭಾಳ ತೊಂದರೆ ಆಗ್ತಾ ಇದೆ.
ಸರ್, ಇದು ವೈರ್ಗಳದ್ದು ಏನ್ ಸರ್ ಸಮಸ್ಯೆ ಇಲ್ಲಿ, ಕೇಬಲ್ಗಳದ್ದೆಲ್ಲ?
ಇದು ದೇವರ ದಾಸಿಮಯ್ಯ ರಸ್ತೆ, ಅಡ್ಡ ರಸ್ತೆ, ಪಿಳ್ಳಪ್ಪ ಗಲ್ಲಿ ಅಂತ ಕರೀತಾರೆ. ಬಸವಣ್ಣ ಗಲ್ಲಿ ಇದೆ, ಕೆಂಪಣ್ಣ ಗಲ್ಲಿ ಇದೆ, ತುಂಬ ಗಲ್ಲಿಗಳಿದೆ. ಎಲ್ಲ ಗಲ್ಲಿಯಲ್ಲೂ ಕೆ ಇ ಬಿ ಅವ್ರದ್ದು ತುಂಬ ಪ್ರಾಬ್ಲಮ್ಮು. ಬೆಸ್ಕಾಮ್ ಅವರು ಒಂದು ಕೆಲಸನೂ ಮಾಡಲ್ಲ. ಬಿಲ್ ಕೊಡ್ತಾರೆ, ಕರೆಂಟ್ ಬಿಲ್ ತಗೊಂತಾರೆ. ಇಲ್ಲಿ ಒಂದು ದಿನಕ್ಕೆ ಒಂದು ಕೋಟಿಗಿನ ಜಾಸ್ತಿ ವ್ಯವಹಾರ ನಡೆಯುತ್ತೆ, ಅಧಿಕವಾಗಿ ಟ್ಯಾಕ್ಸ್ ಹೋಗುತ್ತೆ ಸರ್ಕಾರಕ್ಕೆ. ಆದರೂ ಇಂಥ ವೈರ್ಗಳು ಇಲ್ಲಿಲ್ಲ ಬಿದ್ದಿವೆ, ಯಾರ್ಯಾರು ತುಳಿತಾರೋ ಏನೇನು ಆ ಥರ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ಟಿ ವಿಯಲ್ಲಿ ನೋಡಿದೆ, ಐದು ವರ್ಷದ ಮಗು ಆಟ ಆಡ್ತಾ ಆಟ ಆಡ್ತಾ ವೈರ್ ತುಳಿದು ಸತ್ತೋಗ್ಬಿಟ್ಟಿದೆ. ಅದನ್ನು ತೋರಿಸ್ತಾರೆ ಹೊರತು ಬೆಸ್ಕಾಮ್ ಅಧಿಕಾರಿಗಳು ಯಾವ ಕೆಲಸನೂ ಮಾಡ್ತಾ ಇಲ್ಲ. ಬರೀ ಅವ್ರಿಗೆ ದುಡ್ಡುಗೋಸ್ಕರ ನಿಂತವರಷ್ಟು, ಇನ್ನೇನು ಮಾಡಲ್ಲ. ಒಂದು ದಿನ ಲೇಟ್ ಆದರೂ ತಗೊಂಬಂದು ಪ್ಲಗ್ ಕಿತ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ನೋಡಿ, ಎಕ್ಸಾಂಪಲ್ಲು ಓಪನ್ ಆಗಿದೆ. ಇಲ್ಲಿ ಯಾವ್ದಾರು ಮಗುನೋ ಏನೋ ಗೊತ್ತಿಲ್ದಿರ ಕೈ ಇಟ್ಟು ಏನೇನೋ ಅನಾಹುತ ಆದರೆ ಸರ್ಕಾರ ಒಂದು ಚೂರು ಒಪ್ಕೊಳ್ಳಲ್ಲ. ಅದಕ್ಕೂ ನಮಗೂ ಸಂಬಂಧ ಇಲ್ದಿರೋ ಥರ ಮಾತಾಡ್ತಾರೆ. ಇದನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕಾಗ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಸರ್, ನೀವೇನಾದ್ರೂ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿದ್ರ ಮಾಹಿತಿ?
ಓ ಭಾಳ ಸರಿ ಅವ್ರು ಬಂದವ್ರೆ, ನೋಡೋರೆ, ಹೋಗ್ತಾರೆ, ಮಾಡ್ಬಿಡ್ತೀವಿ ಮಾಡ್ಬಿಡ್ತೀವಿ ಮಾಡ್ಬಿಡ್ತೀವಿ, ಮಾಡೇ ಬಿಡ್ತಾರೆ ಅಷ್ಟೇ. ಈ ಸಂಧಿಯಲ್ಲಿ ಒಂದು ಮನೆ ಸಾಗಿಸ್ಬೇಕು, ಮನೆ ಸಾಮಾನುಗಳು ತೊಗೊಂಬರ್ಬೇಕು, ಮೇಲಿಕ್ಬೇಕು ಕೆಳಗಿಕ್ಬೇಕು ಅಂದರೆ ಎಲ್ಲ ಅಡ್ಡ ವೈರ್ಗಳು ನೋಡಿ ಎಷ್ಟುದ್ದ ಅಡ್ಡ ವೈರ್ ಇದೆ. ಇನ್ನು ಹಿಂದಗಡೆ ಹೋದರೆ ನಗತ್ರಪೇಟೆಯಲ್ಲಿ ಇದಕ್ಕಿಂತ ಜಾಸ್ತಿ ವೈರ್ಗಳಿದೆ. ಅವ್ರು ಯಾವುದು ಕಿವಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಮೂಗುರು ಕುಳ್ರು ಅವರು ಬರ್ತಾರೆ, ನೋಡ್ತಾರೆ, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಇದನ್ನು ಬಿಟ್ಟು ಇನ್ನೇನು ಹೇಳೋದಿಲ್ಲ. ಅವ್ರದ್ದು ಇದೇ ಕೆಲಸ.
ಓಕೆ ಸರ್, ನಮಸ್ತೆ, ತಮ್ಮ ಹೆಸರು?
ಟಿ ಎಲ್ ಕೃಷ್ಣಮೂರ್ತಿ.
ಏನ್ ಏನ್ ವರ್ಕ್ ಮಾಡ್ತೀರಾ ಸರ್?
ನಾವು ಬಿಸ್ನೆಸ್
ಓಕೆ, ಹೇಗಿದೆ ಸರ್ ಸದ್ಯಕ್ಕೆ ಬಿಸ್ನೆಸ್ ಎಲ್ಲ?
ಬಿಸ್ನೆಸ್ ಎಲ್ಲ ಭಾಳ ಡಲ್ ಇದೆ ಮೇಡಮ್. ಎಲ್ಲ ಇವರೆಲ್ಲ ಫ್ರೀ ಕೊಟ್ಟು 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 ನಮಗೆಲ್ಲ ಪೂರ್ತಿ ಅಧ್ವಾನ ಮಾಡಿಬಿಟ್ಟವ್ರೆ. ಎಲೆಕ್ಟ್ರಿಕ್ ಬಿಲ್ಲು, ವಾಟರ್ ಬಿಲ್ಲು, ಬಿ ಬಿ ಎಂ ಪಿದು ಕಸದ್ದು ಎಲ್ಲ ಚಾರ್ಜ್ ಎಲ್ಲ ಜಾಸ್ತಿ ಮಾಡಿ ನಮಗೆ ಬೇಜಾನ್ ಅಧ್ವಾನ ಮಾಡ್ತಾ ಇದ್ದಾರೆ ಸರ್ಕಾರ ಇವರು. ಎಲ್ಲ ಈ ಪುಕ್ಷಟೆ ಭಾಗ್ಯಗಳು ಕೊಟ್ಟು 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 ನಮಗೆ ಪೂರ್ತಿ ಅಧ್ವಾನ ಆಗೋಗ್ಬಿಟ್ಟೈತೆ. ಹಾಲಿನ ದರ ಏರ್ಸಿದ್ರು, ವಿದ್ಯುತ್ ದರ, B B M P tax ಏರ್ಸವ್ರೆ. ಇದರಿಂದ ಜನಗಳಿಗೆ ಬಹಳ ಅನಾನುಕೂಲ ಆಗೈತೆ.
ಸರ್, ಈಗ ಎಲ್ಲದರ ಬೆಲೆ ಏರಿಕೆ ಆಗಿದೆ ತಾವು ಹೇಳಿದ್ರಿ, ಅದು ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ ಜೀವನದ ಮೇಲೆ?
ಮೇಡಮ್. ಜೀವನಗಳು ನಡ್ಸಕ್ಕೆ ಆಗ್ತಾ ಇಲ್ಲ ಮೇಡಮ್. ನಮ್ಗೆ ಏನೋ ಅಷ್ಟೋ ಇಷ್ಟೋ ಬರ್ತಾ ಐತೆ, ಅದೂನು ಸಾಲಕ್ಕಿಲ್ಲ. ಇವಾಗ ಎಲ್ಲ ಮನೆ ಮಟ್ಟಿಗೆ ಎಲ್ಲಾರು ಕೆಲಸ ಮಾಡಿದ್ರೆ ಜೀವನ ನಡೆಸ್ಬೇಕು, ಆ ತರ ಪರಿಸ್ಥಿತಿ ತಂದ್ಬಿಟ್ಟವ್ರೆ ಅವರು ನಮ್ಮ ರಾಜ್ಯ ಸರ್ಕಾರ.
ಈಗ ರಾಜ್ಯ ಸರ್ಕಾರದವರು ಬೆಲೆ ಏರಿಕೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರದವರು ಬೆಲೆ ಏರಿಕೆ ಮಾಡಿದ್ದಾರೆ. ಬೆಲೆ ಏರಿಕೆಯನ್ನ ಮಾಡ್ಬಿಟ್ಟು ಅವರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ.
ಇದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನು ಮಾಡಿಲ್ಲ ಮೇಡಮ್, ಎಲ್ಲ ರಾಜ್ಯ ಸರ್ಕಾರದ್ದೇ. ಸುಮ್ನೆ ಅವರು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಇವರು ಊಹಾ ಮಾಡ್ತಾ ಇದ್ದಾರೆ ಅಷ್ಟೇ.
ಎಸ್, ನಮ್ಮೊಟ್ಟಿಗೆ ಮಹಿಳಾ ಮಣಿಯರಿದ್ದಾರೆ. ಅವರು ಫುಲ್ ಬ್ಯುಸಿ ಆಗಿದ್ದಾರೆ ಶಾಪಿಂಗ್ ಅಲ್ಲಿ. ಆದ್ರೂ ಸಹ ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ನಮಸ್ತೆ ಮೇಡಮ್, ತಮ್ಮ ಹೆಸರು?
ನಮಸ್ತೆ, ಗಾಯತ್ರಿ ಅಂತ.
ಓಕೆ, ಸದ್ಯಕ್ಕೆ ಹೇಗಿದೆ ಬೇಸಿಗೆ ಕಾಲ?
ಬೇಸಿಗೆ ಕಾಲ ತುಂಬಾ ಹಾಟಾಗೇ ಇದೆ, ಆದ್ರೂ ಶಾಪಿಂಗ್ ಬಂದಿದ್ದೀವಿ.
ಶಾಪಿಂಗ್ ಫುಲ್ ಜೋರಾಗಿದೆ.
ಹೌದು.
ಮದ್ವೆನಾ ಅಥವಾ ಏನೋ ಸುಮ್ನೆ?
ಇಲ್ಲ, ಮದ್ವೆಗಳು ಜಾಸ್ತಿ ಇದೆಯಲ್ವಾ, ರಿಲೇಷನ್ ಗೃಹ ಪ್ರವೇಶ, ಮದ್ವೆ ಎಲ್ಲ ಇದೆ, ಅದಕ್ಕೋಸ್ಕರ ಶಾಪಿಂಗ್ ಬಂದಿದ್ದೀವಿ.
ಹೇಗಿದೆ ರೇಟ್ಗಳೆಲ್ಲ?
ರೇಟ್ಗಳೆಲ್ಲ ತುಂಬಾ ಜಾಸ್ತಿ ಆಗಿದೆ ಇವಾಗ. ಬೆಲೆ ಏರಿಕೆ ಅಂದ ತಕ್ಷಣ ಅದರ ಬಿಸಿ ತಟ್ಟೋದು ಮೊದಲು ಮಹಿಳೆಯರಿಗೆ. ಯಾಕಂದ್ರೆ ಮನೆ ನಿಭಾಯಿಸೋದ್ರಿಂದ ಹಿಡಿದು ಇವಾಗ ಶಾಪಿಂಗ್ ಅಂತ ಬರ್ತಿದೀವಿ, ಆವಾಗ ಒಂದು ನಾವು ಲಿಮಿಟ್ ಹಾಕೋಬೇಕಾಗತ್ತೆ. ಬೆಲೆ ಏರಿಕೆ ಆದಾಗ ಇವಾಗ ಮನೇಲಿ ಕೆಲಸದವ್ರು ಇರ್ತಾರೆ, ತರಕಾರಿ ತರಬೇಕು, ದಿನಸಿ ತರಬೇಕು ಅಂತಂದಾಗ ಅದು ಬೆಲೆ ಏರಿಕೆ ಹೊಡೆತ ಮಹಿಳೆಯರಿಗೆ ಫಸ್ಟ್ ಅದು. ಅದರಿಂದ ನಾವು ನಿಭಾಯಿಸ್ಕೊಂಡು ಹೋಗ್ಬೇಕಾಗತ್ತೆ. ಬೇರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿದ್ರೆ ಚೆನ್ನಾಗಿರೋದು. ಇವಾಗ ಹಾಲ್ ಬೆಲೆ ಏರ್ಸಿದ್ರು, ತರಕಾರಿ ಬೆಲೆ, ಆಯಿಲ್ ಬೆಲೆ, ಅದು ಎಲ್ಲಾನು ಗೃಹಿಣಿಯರಿಗೆ ಸೀಮಿತ ಆಗತ್ತೆ. ಯಾಕಂದ್ರೆ ಅದನ್ನ ನಿಭಾಯಿಸ್ಕೊಂಡು ಹೋಗೋದು. ಇದು ಹೊಡೆತ ಗೃಹಿಣಿಯರಿಗೆ ಬಿತ್ತು ಅಂತ. ಯಾಕಂದ್ರೆ ಇವಾಗ ಯೋಜನೆಗಳು ಕೊಟ್ಟಿದ್ದಾರೆ ಗೃಹಿಣಿಗೆ ಎರಡ್ ಸಾವಿರ ರೂಪಾಯಿ ಇವರು ನಮ್ಮ ಯಡಿಯೂರು ಇವ್ರು ಸಾರಿ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಬಟ್ ಅದನ್ನ ಇದನ್ನೆಲ್ಲ ತೂಗ್ಸೋಕೆ ಅದನ್ನ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ ಇವಾಗ ಅಷ್ಟೇ.
ತೊಂದರೆಗೆ ಆಗ್ತಿದ್ದಾರೆ ಅಂತಾನೆ.
ಹೌದು
ಓಕೆ, ಈಗ ಹೆಣ್ಮಕ್ಳಿಗೆ ಹೊಡೆತ ಬೀಳ್ತಿದೆ ಅಂತ ತಾವ್ ಹೇಳಿದ್ರಿ. ಹೆಣ್ಮಕ್ಳು ದುಡ್ಡು ಕೂಡಿಡೋದ್ರಲ್ಲಿ ತುಂಬಾ ಹೇಗೆ ಅಂತಂದ್ ತುಂಬಾ ಮುಂದಂತಾನೆ ಹೇಳ್ಬೋದು.
ಹೌದು.
ಸೊ ನೀವು ಹೇಗೆ ಮುಂಚೆ ಎಲ್ಲ ಜೀರಿಗೆ ಡಬ್ಬಿ ಅದ್ರಲ್ಲೆಲ್ಲ ಇಡ್ತಾ ಇದ್ರು, ಸೊ ಈಗ್ಲೂ ಅದನ್ನೆಲ್ಲ ಮೇಂಟೈನ್ ಮಾಡಕ್ ಆಗ್ತಾ ಇದೆಯಾ ಅಥವಾ ಪರ್ಸಲ್ಲೇನೆ ಸ್ವಲ್ಪ ಬಂಡಲ್ ಬಂಡಲ್ ದುಡ್ಡು ಇಡಬೇಕಂತ ಪ್ಲಾನ್?
ಪರ್ಸಲ್ ಇಡಬೇಕಾಗಲ್ಲ, ಯಾಕೆ ಅಂತಂದ್ರೆ ಇವಾಗೆಲ್ಲ ಆನ್ಲೈನ್ ಬ್ಯಾಂಕಿಂಗ್ ಕೇಳ್ತಾರೆ. ಇಲ್ಲಿ ಬಂದ್ರೆ ಕ್ಯಾಶ್ ಯಾರು ಕೇಳಲ್ಲ, ಎಲ್ಲ ಬ್ಯಾಂಕಿನ ಮುಖಾಂತರ ಎ ಟಿ ಎಂ ಮತ್ತೆ ಯು ಪಿ ಐ ಪೇಮೆಂಟ್ಸ್ ಎಲ್ಲರೂ ಕೇಳ್ತಾ ಇದ್ದಾರೆ. ಅದರಿಂದ ಇವಾಗ ಜೀರಿಗೆ ಡಬ್ಬದಲ್ಲಿ ಇಡೋಂತ ಕಾಲ ಹೊಟ್ಟೋಯ್ತು. ಏನೋ ಸೇವಿಂಗ್ಸ್ ಮಾಡ್ಬೋದು, ಸ್ವಲ್ಪ ಎಲ್ಲಾ ಕಡೆ ಇನ್ವೆಸ್ಟ್ ಮಾಡ್ಬೋದು ಅಂತ ನಾವು ಅಲ್ಲಿಂದ ಇವಾಗ ಚಿಕ್ಕಪೇಟೆಗೆ ಯಾಕೆ ಬಂದಿದೀವಿ ಅಂದ್ರೆ ಹೋಲ್ಸೇಲ್ ಬೆಲೆಗೆ ಸಿಗುತ್ತೆ ಅಂತ ಒಂದು ಉದ್ದೇಶಕ್ಕೋಸ್ಕರ ಹೆಣ್ಮಕ್ಳು ಇಲ್ಲಿಗೆ ಬರ್ತೀವಿ. ಅದು ನಮ್ ಸೇವಿಂಗ್ಸ್ ಅಂತ.
ಓಕೆ, ಈಗ ಹೆಣ್ಮಕ್ಳು ಮನೆ ನೋಡ್ಸೋದ್ ಕಷ್ಟ ಅಂತ ನೀವ್ ಹೇಳಿದ್ರಿ. ಸೊ ನೀವ್ ಹೆಂಗ್ ನಡೆಸ್ತಾ ಇದ್ದೀರಾ? ಯಾವ ರೀತಿಯಾಗಿ ಪ್ಲಾನಿಂಗ್ಸ್ ಏನಾದ್ರು ಮಾಡ್ಕೊಂಡು, ಯಾಕಂದ್ರೆ ಎಲ್ಲದ್ರ ರೇಟ್ ಜಾಸ್ತಿ ಆಗಿರೋದ್ರಿಂದ.
ಪ್ಲಾನಿಂಗ್ಸ್ ಅನ್ನೋದು ಕಡೆ ಇವಾಗ ಅರ್ಧ ಕೆಜಿ ತರೋ ಕಡೆ ಕಾಲ್ ಕೆಜಿ ತರಬೇಕಾಗತ್ತೆ. ಎಣ್ಣೆ ಉಪಯೋಗಿಸೋ ಕಡೆ ಎಣ್ಣೆ ಫ್ರೈಡ್ ಐಟಮ್ ಕಡಿಮೆ ಮಾಡ್ಬೇಕಾಗತ್ತೆ. ಅದು ಹೆಲ್ತ್ಗೂ ಒಳ್ಳೇದೇನೆ, ಬಟ್ ತುಂಬಾ ಮಾಡಕ್ ಆಗಲ್ವಲ್ಲ ಆ ತರ. ಮತ್ತೆ ಇವಾಗ ಕೆಲ್ಸದವ್ರು ಜಾಸ್ತಿ ಸಂಬಳ ಕೇಳ್ತಾರೆ. ಒಂದ್ ಕೆಲ್ಸ ನಾವ್ ಮಾಡ್ಕೊಂಡು ಒಂದ್ ಕೆಲ್ಸ ನೀನ್ ಕಡಿಮೆ ಮಾಡಮ್ಮ ಅಂತ ಹೇಳ್ಬೇಕಾಗತ್ತೆ. ಆ ತರ ನಿಭಾಯಿಸ್ಕೊಂಡು ಹೋಗ್ಬೇಕಾಗತ್ತೆ ಅಷ್ಟೇ.
ನನ್ನ ಹೆಸರು ಸುಮಾ ಅಂತ.
ನೀವು ಫುಲ್ ಶಾಪಿಂಗ್ ಅಲ್ಲಿ ಬ್ಯುಸಿ ಆಗಿದ್ರಿ.
ಖಂಡಿತ ಮೇಡಮ್, ಏನಿದ್ರು ಏನಿಲ್ಲದೆ ಇದ್ರು ಶಾಪಿಂಗ್ ಅಂತೂ ನಿಲ್ಲೋದೇ ಇಲ್ಲ, ಮಾಡ್ಲೇಬೇಕಾಗತ್ತೆ. ಅವಶ್ಯಕತೆಗಳು ಹಾಗೆ ಬರ್ತವೆ, ಅಗತ್ಯತೆಗಳು ಹಾಗೆ ಇದೆ. ಹಾಗಾಗಿ ಶಾಪಿಂಗ್ ಬಿಡಕ್ಕಾಗಲ್ಲ, ಮಾಡ್ಲೇಬೇಕು.
ಓಕೆ, ಈಗ ಶಾಪಿಂಗ್ ಬಿಡಕ್ಕಂತೂ ಆಗಲ್ಲ, ಬಟ್ ಬೆಲೆ ಏರಿಕೆ ಬಂತು ಅಂತ ಹೇಳಿ ಎಲ್ಲ ತಗೊಳಕ್ ಬಿಟ್ಟಿದ್ದೀರಾ?
ಬೆಲೆ ಏರಿಕೆ ತಕ್ಕಾಗೆ ಅಷ್ಟು ತಗೊಳಕ್ ಆಗ್ತಾ ಇಲ್ಲ, ಈಗ ಎಲ್ಲ ಕಡಿಮೆ ತಗೋಬೇಕಾಗಿದೆ. ಬೆಲೆ ಏರಿಕೆ ನನ್ನ ಪ್ರಕಾರ ನಾನು ಹೇಳೋದಾದ್ರೆ ಈ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ಅದಂತೂ ಈಗ ಸಿದ್ದರಾಮಯ್ಯನವರು ಫ್ರೀಯಾಗಿ ಕೊಟ್ಟಿರ್ತಕ್ಕಂಥ ವಾಹನ ಏನು ಬಸ್ ಏನ್ ಕೊಟ್ಟಿದ್ದಾರೆ, ಅದ್ರ ಫೆಸಿಲಿಟೀಸ್ ಅಗತ್ಯ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅವಶ್ಯಕತೆ ಇರೋರು ಬೇಕಿದ್ರೆ ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗ್ತಾರೆ. ಈ ಕೊಡೋದಕ್ಕಿಂತ ಸಾಮಾನ್ಯವಾಗಿ ಏನು ಎಜುಕೇಶನ್ ಏನಿದೆ ಮತ್ತೆ ಮೆಡಿಕಲ್ ಏನಿದೆ ಅದ್ರ ಬಗ್ಗೆ ಏನಾದ್ರು ಸಹಾಯ ಮಾಡಿದ್ರೆ ಅದು ಯೂಸ್ ಆಗ್ತಿತ್ತು. ಇದು ನನಗೆ ಅನವಶ್ಯಕವಾಗಿ ಬಸ್ಗೆ ಫ್ರೀ ಕೊಟ್ಟಿರೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ಈಗ ನೋಡಿ ವೆಹಿಕಲ್ ನೋಡಿದ್ರೆ ನಮ್ಗೆ ಎಲ್ಲೂ ಹೋಗಕ್ಕಾಗೋದಿಲ್ಲ.
ಓಕೆ
ಆಟೋ ಚಾರ್ಜ್ ಅದು ತುಂಬಾ ಹೆಚ್ಚಾಗಿದೆ. ಏನ್ ಮತ್ತೆ ಮೆಟ್ರೋ ಅದು ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ ಜಾಸ್ತಿ ಮಾಡಿ, ಏನಕ್ಕೆ ಇದೆಲ್ಲ ಬೇಕಿತ್ತ? ಇದೆಲ್ಲ ಬೇಕಾಗ್ಲಿಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಓಕೆ, ಈಗ ಟ್ರಾನ್ಸ್ಪೋರ್ಟ್ ಮಾತ್ರ ತಾವ್ ಹೇಳಿದ್ರಿ, ಆದ್ರೆ ತಿನ್ನುವಂತಹ ಅನ್ನಕ್ಕೂ ಚಿನ್ನದ ಬೆಲೆ ಆಗಿದೆ.
ಹಾಗಾಗಿ ಹೌದು ಆಗಿದೆ, ಹಾಗಂತ ತಿನ್ನಕ್ ಆಗ್ತಾ ಇಲ್ಲ, ಕಷ್ಟ ಪಡ್ಬೇಕಾಗಿದೆ. ಅದ ಅದ್ ಹೆಚ್ಚಾಗಿ ಬೇಕಾಗಿರ್ತಕ್ಕಂತಹ ಸರಕುಗಳನ್ನ ತಗೊಳ್ಳೋದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಏನ್ ಬೇಕು, ಎಷ್ಟು ತಗೋಬಹುದು, ಎಷ್ಟರಲ್ಲಿ ಅದನ್ನ ಲಿಮಿಟ್ ನೋಡ್ಕೊಂಡು ತಗೊಂಡು ತಿನ್ನುವಂತ ಪರಿಸ್ಥಿತಿ ಈಗ ಬಂದಿದೆ.
ಓಕೆ, ತಾವ್ ಹೇಗ್ ಮೇಂಟೈನ್ ಮಾಡ್ತಾ ಇದ್ದೀರಾ ಎಲ್ಲವನ್ನ? ಯಾಕಂತಂದ್ರೆ ಸೊ ಕೆಲವೊಂದಷ್ಟು ಜನರಿಗೆ ಸ್ಯಾಲ್ರಿ ಕಡಿಮೆ ಇರುತ್ತೆ, ಆದ್ರೆ ಅವ್ರು ಮಾಡುವಂತ ಖರ್ಚುಗಳು ಜಾಸ್ತಿ ಇರುತ್ತೆ.
ಹೌದು, ಇದು ಮಾತ್ರ ನಿಜ. ಖರ್ಚು ಮಾತ್ರ ಜಾಸ್ತಿ ಆಗ್ತಿದೆ, ಸ್ಯಾಲ್ರಿ ಮಾತ್ರ ಎಲ್ಲೂ ಜಾಸ್ತಿ ಆಗ್ತಿಲ್ಲ. ಎಲ್ಲ ಬೆಲೆ ಏರಿಕೆ ಜಾಸ್ತಿ ಆಗ್ತಿದೆ, ಹಾಗೆ ಸ್ಯಾಲ್ರಿ ಮಾತ್ರ ಜಾಸ್ತಿ ಆಗ್ತಾ ಇಲ್ಲ. ನಾನು ಹೇಳೋ ಪ್ರಕಾರ ಅಂತಂದ್ರೆ ಎಲ್ಲಾ ಬೆಲೆ ಏರಿಕೆ ಜಾಸ್ತಿ ಆಗಿರೋದ್ರಿಂದ ಅದೇ ನೂರು ರೂಪಾಯಿ ತಿನ್ನೋ ಕಡೆ ಐವತ್ತು ಸಾವಿರ ತಿನ್ನೋ ಕಡೆ ನೂರು, ಹಾಗೆ ಆ ತರ ಕಡಿಮೆ ಮಾಡ್ತಾ ಬರ್ಬೇಕಾಗಿದೆ.
ಓಕೆ, ಏನಾದ್ರೂ ಸರ್ಕಾರ ಇಂಥದ್ ಹೆಲ್ಪ್ ಮಾಡ್ಬೇಕಿತ್ತು ಜನರಿಗೆ, ಇಂಥದ್ದನ್ನ ತಗೊಂಡ್ ಬರ್ಬೇಕಿತ್ತು ಅನ್ನೋದಾದ್ರೆ ಯಾವ್ದನ್ನ ಕೇಳ್ತೀರಾ?
ವಿದ್ಯಾಭ್ಯಾಸಕ್ಕೆ ಮತ್ತೆ ಮೆಡಿಕಲ್ಗೆ ತರಬೇಕು ಅಂತ ನಾನು ಕೇಳ್ತೀನಿ. ಅದು ಅವಶ್ಯಕತೆ ಇದೆ. ಅವೆರಡು ತಂದ್ರೆ ಖಂಡಿತ ಸರ್ಕಾರಕ್ಕೆ ಒಂದು ಬೆಲೆ.
ಅಮ್ಮ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಶಂಕರಮ್ಮ ಅಂತ.
ಏನ್ ಕೆಲಸ ಮಾಡ್ಕೊಂಡಿದ್ದೀರ ತಾವು?
ನಾವು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತೀವಿ. ಹತ್ತು ಸಾವಿರ ಸಂಬಳ ಕೊಡ್ತಾರೆ. ಕೂಲಿ ಮಾಡೋರು, ಬಡವರು. ಎಷ್ಟು ಹಾಲೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ, ರಾಷನ್ನು ಜಾಸ್ತಿ. ಇವತ್ತು ಹೋದರೆ ಹತ್ತು ರೂಪಾಯಿ ಇದ್ದರೆ ನಾಳೆ ಹೋದರೆ ಐವತ್ತು ರೂಪಾಯಿ ಆಗುತ್ತೆ. ಹೆಂಗೆ ಜೀವನ ಮಾಡೋದು? ಬಾಡಿಗೆ ಕಟ್ಕೊಂಡು ಹೆಂಗೆ ಜೀವನ ಮಾಡೋದು? ಸಾನ ಕಷ್ಟ ಬೀಳ್ತಾ ಇದ್ದೀವಿ. ಪಿಂಚಣಿನೂ ಬರಲ್ಲ ನಮಗೆ. ಗೃಹಲಕ್ಷ್ಮಿ ಒಂದು ರೂಪಾಯಿನೂ ಇಲ್ಲ ನಮಗೆ.
ಬಂದೇ ಇಲ್ವಾ ನಿಮ್ಗೆ?
ಹಾಕಿದ್ದೀವಿ, ಇಲ್ಲ ಹಾಕಿದ್ರೂ ಬಂದೇ ಇಲ್ಲ.
ಯಾಕೆ ಅದು ಚೆಕ್ ಮಾಡ್ಸಿದ್ರ?
ಚೆಕ್ ಮಾಡಿದ್ರೆ ಕಳಿಸ್ತೀವಿ ಹೋಗಮ್ಮ ಅಂತಾರೆ. ಇದುವರೆಗೂ ಒಂದು ರೂಪಾಯಿನೂ ಬಂದಿಲ್ಲ, ಯಾವುದು ಇಲ್ಲ. ಕೂಲಿ ಮಾಡಬೇಕು, ತಿನ್ನಬೇಕು. ಕೂಲಿ ಮಾಡಿದ್ರೆ ಉಂಟು, ಇಲ್ದಿರ ಇಲ್ಲ. ಬಿ ಪಿ, ಶುಗರು, ಕಾಲು ನೋವು, ಅದರಲ್ಲೇ ಕೆಲಸ ಮಾಡ್ತೀವಿ ನಾವು. ನೋಡೋಕ್ಕಿಲ್ಲಿ ದೊಡ್ಡದಾಗಿದ್ದೀವಿ, ಏನೂ ಇಲ್ಲ. ಕೂಲಿ ಮಾಡಬೇಕು, ತಿನ್ನಬೇಕು, ಇಲ್ಲ ಅಂದರೆ ಉಪವಾಸ ಇರಬೇಕು. ಆ ಥರ ಆಗಿದೆ.
ಎಷ್ಟು ಜನ ಇದಾರ ಮನೇಲಿ?
ಮಕ್ಕಳು ಗಂಡ ಹೆಂಡತಿ ಇಬ್ಬರೇ, ಅವ್ರಿಗೂ ಲಕ್ವ ಹೊಡೆದೈತೆ. ಐದು ವರ್ಷ ಆಯಿತು. ನಾನೇ ಕೂಲಿ ಮಾಡಬೇಕು, ತಿನ್ನಬೇಕು,
ಈಗ ನೀವು ಒಬ್ರೇ ದುಡಿಬೇಕು, ನಿಮ್ ಮನೆಯವ್ರನ್ನ
ದುಡಿಬೇಕು, ತಿನ್ನಬೇಕು, ಸಾಕಬೇಕು. ಮಾಡಿದ್ರೆ
ನಿಮ್ಮ ನಿಮ್ಗೆ ಬರುವಂತಹ ಸ್ಯಾಲ್ರಿ ಎಷ್ಟು ಬರುತ್ತೆ ತಿಂಗಳಿಗೆ?
ಹತ್ತು ಸಾವಿರ ರೂಪಾಯಿ ಬರ್ತೈತೆ. ಏನು ಬರುತ್ತೆ? ಬಾಡಿಗೆ ಏಳು ಸಾವಿರನೇ ಹೋಗ್ಬಿಡುತ್ತೆ. ಸಂಸಾರ ಪೂರ್ತಿ ತಿಂಗಳು ಸಂಸಾರ, ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಏನು ವ್ಯವಸ್ಥೆನೇ ಇಲ್ಲ. ಎಲ್ಲ ಕಟ್ಟಬೇಕು. ತಿನ್ ಇದ್ದರೆ ತಿನ್ನಬೇಕು, ಇಲ್ದಿರ ಉಪವಾಸ ಇರಬೇಕು. ಆ ಥರ ಆಗಿದೆ. ಒಂದು ಕಾಯಿಲೆ ಬಂದರೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕು. ಅದಕ್ಕೆ ಅವ್ರು ಕೊಟ್ಟಿದ್ದು ತಿನ್ನಬೇಕು, ನೋವು ಮೇಲ್ ಮಾಡ್ಕೊಬೇಕು. ತಿರ್ಗಿ ಒಂದು ದಿವಸ ತೊಗೊತೀವಿ, ತಿರ್ಗಿ ಅದೇ ರಾಮಾಯಣ. ಇವಾಗ ಮೂರು ದಿವಸದಿಂದ ಹುಷಾರಿಲ್ಲ. ತಿರ್ಗಿ ಒಂದು ದಿವಸ ಚೆನ್ನಾಗಿರ್ತೀನಿ, ತಿರ್ಗಿ ಇನ್ನೊಂದು ವಾರ ಚೆನ್ನಾಗಿರಲ್ಲ. ಆ ಥರ ಆಗೋಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ.
ಅಮ್ಮ, ಈಗ ಕಷ್ಟ ಅಂತೂ ಇದೆ ಅಂತ ಹೇಳ್ತಿದ್ದೀರಲ್ಲ, ಬೆಲೆ ಏರಿಕೆ ಅನ್ನುವಂಥದ್ದು ದಿನದಿಂದ ದಿನ ಜಾಸ್ತಿ ಆಗ್ತಾ ಇದೆ.
ಹೌದು.
ತಾವೇನಾದ್ರೂ ಸರ್ಕಾರಕ್ಕೆ ಕಡಿಮೆ ಮಾಡ್ಬೇಕು ಅಥವಾ ಇಲ್ಲ ಇನ್ನೊಂದೇನಾದ್ರೂ ಬದಲಾವಣೆ ಮಾಡಿ ಯಾವ್ದಕ್ಕಾದ್ರೂ ಸರ್ಕಾರ ನೀಡ್ಬೇಕು ಅಂತ ಏನಾದ್ರೂ ಕೇಳ್ಕೊತೀರಾ?
ಏನು ಕೇಳ್ಕೊಳೋದು? ಏನು ಕೇಳ್ಕೊಂಡ್ರೆ ಏನು ಪ್ರಯೋಜನ? ಏನೂ ಮಾಡಲ್ಲ. ಎಲ್ಲ ದೊಡ್ಡ ದೊಡ್ಡವ್ರು ಸೇರ್ಕೊಂಡು ತೀರ್ಮಾನ ಮಾಡಿಬಿಟ್ರೆ ಆಗೋಯ್ತು. ಬಡವ್ರು ಬಡವರಾಗೇ ಇರ್ತಾರೆ, ಸಾವ್ಕಾರ ಸಾವ್ಕಾರರಾಗೇ ಇರ್ತಾರೆ. ಕೂಲಿ ಮಾಡಿದ್ರು ಒಂದು ಪೈಸಾ ಉಳ್ಸೋಕ್ಕಾಗಲ್ಲ. ಏನು ಮಾಡೋದು?
ಮತ್ತೆ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದಾರೆ? ಯಾಕಂತಂದ್ರೆ ನೀವು ಮುಂಚೆ ದಿನಗಳಲ್ಲಿ ಇಪ್ಪತ್ನಾಲ್ಕು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಕೊಟ್ಟು ಹಾಲನ್ನ ತಗೋತಾ ಇದ್ರಿ, ಈಗ ಮತ್ತೆ ನಾಲ್ಕು ರೂಪಾಯಿ ಜಾಸ್ತಿ ಆಗ್ತಾ ಇದೆ.
ಹೌದು,
ಸೊ ಅದು ಹೆಂಗೆ ಎಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು? ಯಾಕಂತಂದ್ರೆ ನೀವು ಒಬ್ರೇ ಬೇರೆ ಇದೀನಿ ಅಂತ ಹೇಳ್ತೀರಾ.
ಮಾಡ್ತೀವಿ. ಇವಾಗೆಲ್ಲ ಸಂಬಳ ಬಂದಿದ್ದು ಎಲ್ಲ ತೊಗೊಂಬಂದಿರ್ತೀನಿ, ಸಾಲ ಮಾಡಿರ್ತೀನಿ, ಅದನ್ನ ಕೊಟ್ಬಿಡ್ತೀನಿ. ತಿರ್ಗಾ ಎಲ್ಲ ಮಾಡಿಬಿಟ್ಟು ತಿರ್ಗಾ ಸಾಲ ಮಾಡೋದು. ಅದೇ ಸ್ಥಿತಿ ಆಗೈತೆ ನಂದು. ತಿಂಗಳು ತಿಂಗಳಿಗೂ ಇದೇ ಸ್ಥಿತಿ ಆಗೋಗ್ಬಿಟ್ಟೈತೆ. ಸುಧಾರಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಐದು ಸಾವಿರ ಸಾಲ ಮಾಡಿ ಒಂದು ಸಾವಿರ, ಎರಡು ಸಾವಿರ, ಹಂಗೆ ಐದು ಸಾವಿರ, ಆರು ಸಾವಿರ ಆಗುತ್ತೆ. ತಿರ್ಗಿ ಬರೋ ತಿಂಗ್ಳಿಗೆ ತೀರ್ಸೋದು, ತಿರ್ಗಾ ಸಾಲ ಮಾಡೋದು, ಅದೇ ಸ್ಥಿತಿ ನಂದು.
ಓಕೆ ಅಮ್ಮ, ಸರಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಜನರ ಸಮಸ್ಯೆಯನ್ನ ಕೇಳ್ತಾ ಹೋದಾಗ ಪ್ರತಿ ಏರಿಯಾದಲ್ಲೂ ಹೋದಾಗ ಅವರ ಸಮಸ್ಯೆಗಳು ನಿಜಕ್ಕೂ ಒಂದ್ ರೀತಿಲಿ ಮನ್ಸಿಗೆ ನೋವನ್ನ ಉಂಟು ಮಾಡ್ತವೆ. ಯಾಕಂತಂದ್ರೆ ಈಗ್ಲೂನು ಇಷ್ಟೆಲ್ಲ ಫೆಸಿಲಿಟಿ ಮಧ್ಯದಲ್ಲೂ ಇಷ್ಟೊಂದು ಯೋಜನೆಗಳು ಬಂದ್ರು ಸಹ ಜನರಿಗೆ ಯಾವುದೇ ರೀತಿಯಾದಂತಹ ಯೋಜನೆಗಳು ಒಂದಷ್ಟು ತಲುಪ್ತಾ ಇಲ್ಲ ಅನ್ನುವಂಥದ್ದು. ಯಾಕಂತಂದ್ರೆ ಜನರಿಗೋಸ್ಕರ ಇರುವಂತಹ ಸರ್ಕಾರ ಏನು ಮಾಡ್ತಾ ಇಲ್ಲವಾ ಅಥವಾ ಮಾಡಿದ್ರೂ ಅದು ಅವ್ರಿಗೆ ತಲುಪ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಈ ಸ್ಥಳದಲ್ಲಿ ಮೂಡಿರುವಂತದ್ದು. ಯಾಕಂತಂದ್ರೆ ಇಲ್ಲಿರುವಂತಹ ಸ್ಥಳೀಯರ ಮಾತನ್ನ ತಾವೆಲ್ಲ ಕೇಳಿದ್ದೀರಿ. ಸೊ ಆದಷ್ಟು ಬೇಗವಾಗಿ ಅವರಿಗೆ ಒಂದು ಏನು ಯೋಜನೆಗಳು ತಲುಪಲಿ, ಅವರ ಸಮಸ್ಯೆಗಳು ಕ್ಲಿಯರ್ ಆಗ್ಲಿ ಅನ್ನುವಂಥದ್ದು ನಮ್ಮ ಆಶೆ. ಸೊ ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರ ಸಮಸ್ಯೆಯನ್ನ ಆಲಿಸ್ತಾ ಹೋಗೋಣ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Bharat Pak ಯುದ್ಧ, ಕೇದಾರ ಬದರಿಗೆ ಪ್ರವೇಶ ನಿರ್ಬಂಧ. ಯಾತ್ರೆಗಳ ಮೇಲೆ ಉಗ್ರರ ಕಣ್ಣು, ಬಂದೂಕಿಗೆ ಭಕ್ತರೇ ಗುರಿ. ಶಾಲೆ, ಆಸ್ಪತ್ರೆ, ದೇವಾಲಯ, ನಾಗರಿಕರ ಮೇಲೆ ಪಾಕ್ ದಾಳಿ. ಕೇದಾರ ಬದರಿ ಬಂದ್. ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ಭಾರತದ ಬ್ರಹ್ಮಾಸ್ತ್ರಗಳ ಮುಂದೆ ನಡೆಯುತ್ತಿಲ್ಲ ಚೀನಾ ಐಟಂ ಆಟ. ಕೈಕೊಟ್ಟ ಚೀನಾ ಶಸ್ತ್ರಾಸ್ತ್ರ, ತುಸ್ಸಾದ H Q nine air defence system. ಜಾಗತಿಕ ಮಟ್ಟದಲ್ಲಿ ಚೀನಾ ಮರ್ಯಾದೆ ಮೂರು ಕಾಸಿಗೆ ಹರಾಜು. ಪಾಕ್ ಹೆಗ್ಗಣಗಳನ್ನ ಸಾಕ್ತಿರೋದ್ ಯಾಕೆ ಗೊತ್ತಾ ಅಮೆರಿಕ, ಚೀನಾ?
China item ಟುಸ್ ಪಟಾಕಿ. ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇಲ್ಲಿ ಗಲ್ಲಿ ಗಲ್ಲಿ ತಿರುಗ್ತಾ ಹೋದ ಹಾಗೆ ಪ್ರತಿಯೊಂದು ಶಾಪಲ್ಲೂ ಪ್ರತಿಯೊಂದಷ್ಟು ಜನರನ್ನ ಒಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತಿದ್ದೀನಿ. ಈಗ ನಾನು ಬಟ್ಟೆ ಅಂಗಡಿಯಲ್ಲಿ ಇದ್ದೀನಿ. ಇಲ್ಲಿರುವಂತಹ ಓನರ್ನ ಮಾತಾಡಿಸ್ತೀನಿ. ಅವರು ವ್ಯಾಪಾರ ಹೇಗಿದೆ, ಅದ್ರ ಜೊತೆಗೆ ಬೆಲೆ ಏರಿಕೆ ಹೇಗೆ ತಡ್ತಾ ಇದೆ, ಇಲ್ಲಿ ಏನೆಲ್ಲ ಸಮಸ್ಯೆಗಳಿದಾವಂತೆ. ಹಾಯ್, ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ ಜೈನ್ ಅಂತ. ನಮ್ಮ ಶಾಪ್ ಹೆಸರು ಅರಂತ್ ಫ್ಯಾಬ್ಸ್, ಜುಮಾ ಮಸ್ಜಿದ್ ರೋಡ್ನಲ್ಲಿ.
ಓಕೆ, ಹೇಗಿದೆ ಮ್ಯಾಮ್ ಸದ್ಯಕ್ಕೆ ವ್ಯಾಪಾರ ಎಲ್ಲ?
ಮೇಡಮ್, ಏನ್ ವ್ಯಾಪಾರ, ತುಂಬಾ ಟೆನ್ಷನ್ ಆಗ್ಬಿಟ್ಟಿದೆ ಮೇಡಮ್. ಎಲ್ಲ ರೇಟ್ಸ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಮಂದಿ ಬರ್ತಾರೆ, ಬರೀ ರೇಟ್ ನೋಡ್ಕೊಂಡು ಮತ್ತೆ ಹೋಗ್ಬಿಡ್ತಾರೆ, ಹಂಗಾಗ್ಬಿಟ್ಟಿದೆ. So it has become very tough ನಾವು.
ತುಂಬಾ ಕಷ್ಟ ಆಗ್ತಿದ್ಯಾ?
ತುಂಬಾ ಕಷ್ಟ ಮೇಡಮ್ ಈಗ ವ್ಯಾಪಾರ ಮಾಡೋದು.
ಮತ್ತೆ ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಾ ಎಲ್ಲ?
ಹ್ಯಾಂಡಲ್ ಅಂದ್ರೆ ಈಗ ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗಕ್ ದಾರಿ ಇಲ್ಲ, ಸುಮ್ನೆ ಕುತ್ಕೊಂಡಿದ್ದೀವಿ. ನಮ್ ಇಷ್ಟು ಸ್ಟಾಫ್ಗಳು ಎಲ್ಲರಿದ್ದಾರೆ, ಎಲ್ಲರ ಮನೇನ ನಡೆಸ್ಬೇಕು ನಾವು. ಸೊ ಈಗ ಡೇ ಟು ಡೇ ಹೆಂಗ್ ನಡೆಸ್ಬೇಕು ಅಷ್ಟೇ ನಡೀತಾ ಇದೆ.
ಓಕೆ, ಈಗ ಮುಂಚೆಗೂ ಈಗ ನಿಮ್ಮ ವ್ಯಾಪಾರದಲ್ಲಿ ಯಾಕೆ ಅಷ್ಟೊಂದು ಬದಲಾವಣೆಗಳನ್ನ ಕಾಣ್ತಾ ಇದ್ದೀರಾ?
ಅದೇ ನಾವು ಕೇಳ್ತಾ ಇದೀವಿ, ಗೌರ್ಮೆಂಟ್ ಏನು ಹೆಲ್ಪ್ ಮಾಡ್ತಾ ಇಲ್ಲ. ಜಿ ಎಸ್ ಟಿ ನೋಡಿದ್ರೆ ಅಷ್ಟೊಂದು ಮಾಡ್ಬಿಟ್ಟಿದ್ದಾರೆ. ಮುಂಚೆ ಜಿ ಎಸ್ ಟಿ ಇರ್ಲೇ ಇಲ್ಲ ಫ್ಯಾಬ್ರಿಕ್ಕಿಗೆ. ಸೊ ಫ್ಯಾಬ್ರಿಕ್ಕಿಗೂ ಜಿ ಎಸ್ ಟಿ ಮಾಡ್ಬಿಟ್ಟಿದ್ದಾರೆ. This is daily need for the people. ಇದಕ್ಕೆಲ್ಲ ಜಿ ಎಸ್ ಟಿ ಮಾಡಿ ಅಷ್ಟೆಲ್ಲ ಎಕ್ಸ್ಪೆನ್ಸಿವ್ ಮಾಡ್ಬಿಟ್ರೆ it's very difficult for customers to come and buy.
Okay, ಈಗ ಎರಡು ಸರ್ಕಾರಗಳು, ನಾವು ಕಾಂಗ್ರೆಸ್ ಅಂತಾನೂ ಹೇಳಲ್ಲ, ಬಿಜೆಪಿ ಅಂತಾನೂ ಹೇಳಲ್ಲ, ಯಾವುದೇ ಸರ್ಕಾರ ಆದ್ರೂ ಸಹ ಈಗ ಬೆಲೆ ಏರಿಕೆ ಮಾಡಿರುವಂತಹದ್ದು. ಎರಡು ಸರ್ಕಾರಗಳು ಜನಸಾಮಾನ್ಯರನ್ನ ತಲೆಯಲ್ಲಿ ಇಟ್ಕೊಂಡು, ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡ್ತಾ ಇದ್ದಾರಾ ಅಂತ ತಮಗನ್ಸುತ್ತಾ?
ಇಲ್ಲ ಮೇಡಮ್, ಎಲ್ಲಿ ಅವ್ರವರೇ ಫೈಟ್ ಮಾಡ್ಕೊಂಡು ಅದ್ರಲ್ಲೇ ಇದ್ ಬಿಡ್ತಾರೆ ಅವರು. ನಮಗೆ ಕಷ್ಟ ಏನು, ಪಬ್ಲಿಕ್ಕಿಗೆ ಕಷ್ಟ ಏನು, ಅದರ ತನಕ ಬರದೇ ಇಲ್ಲ ಅವರು. ಅವ್ರ ಅದ್ರಲ್ಲೇ ಇರ್ತಾರೆ, ಅವ್ರದ್ರಲ್ಲೇ ಫೈಟಿಂಗ್, ಪಾಲಿಟಿಕ್ಸ್ ಬರೀ ಅದೇ ನಡೆಯುತ್ತೆ ಮೇಡಮ್.
ಓಕೆ, ಒಬ್ಬ ಹೆಣ್ಮಗಳಾಗಿ, ಯಾಕಂತಂದ್ರೆ ಹೆಣ್ಮಗಳು ಮನೆಯನ್ನ ಬೆಳೆಸ್ ಬೆಳಗಿಸುವಂತ ಶಕ್ತಿ ಇರುತ್ತೆ, ಆಕೆ ಎಲ್ಲ ನೋಡ್ಕೊಂಡು ಹೋಗ್ತಾಳೆ. ಸೊ ನೀವೊಬ್ರು ಹೆಣ್ಮಗಳಾಗಿ ನಿಮ್ಮ ಮನೆಯನ್ನ ನಡೆಸೋದಕ್ಕೆ ಎಷ್ಟರ ಮಟ್ಟಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ಕಠಿಣ ಅಂತ ಅನ್ಸ್ತಾ ಇದೆ?
It's it was difficult before, ಈಗ ಅಷ್ಟಿಲ್ಲ. You can stand anywhere ನಾವು. ಅದಕ್ಕೆ ಬೀಯಿಂಗ್ ಅ ಲೇಡಿ ಅಷ್ಟು ಕಷ್ಟ ಅಂತ ಏನೂ ಇಲ್ಲ, because people in the market are very good. So of course, as a lady, little challenge is always there, because even you are lady, so you know <laughs> how it is. Standing in between so many mens itself is a big challenge for every lady. But ನಾವೆಲ್ಲ ಯೂಸ್ ಟು ಆಗಿದ್ದೀವಿ. I am into business from twenty five years, so.
Okay ma'am, ಈ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ನೀವಿರುವಂತಹ ಸ್ಥಳದಲ್ಲಿ?
ಮೇಡಮ್, ಈ ಏರಿಯಾನಲ್ಲಿ ಒಂದು ಪಾರ್ಕಿಂಗ್ ಪ್ರಾಬ್ಲಮ್ ಯಾವಾಗ್ಲೂ ಇದೆ, ನೋ ಎಂಟ್ರಿ ಪ್ರಾಬ್ಲಮ್ ಯಾವಾಗ್ಲೂ ಇದೆ.
ರೋಡ್ಸ್ ಎಲ್ಲ ಹೊಡೆದು ಎಲ್ಲಿ ಬೇಕಲ್ಲಿ ಹೊಡೆದು ಇಟ್ಟಿರ್ತಾರೆ. ಕಸ್ಟಮರ್ ಬರಕ್ಕೆ ಮೇನ್ ಅದೊಂದು ದೊಡ್ಡ ಚಾಲೆಂಜ್. ಅವ್ರೇನ್ ಹೇಳ್ತಾರೆ, ಮೇಡಮ್ ಸಿಟಿಗೆ ಬರ್ಬೇಕಂದ್ರೆ ಯಾವಾಗ ನೋಡಿದ್ರೆ ಒಂದ್ಸತಿ ಕಬ್ಬನ್ ಪೆಟ್ ಹೊಡೆದಿರೋದಿರುತ್ತೆ, ಒಂದ್ಸತಿ ನಗರದ ಪೆಟ್ ಹೊಡೆದಿರೋದಿರುತ್ತೆ, ಒಂದ್ಸತಿ ಆರ್ಟಿಸ್ಟ್ ಸ್ಟ್ರೀಟ್ ಹೊಡೆದಿರೋದಿರುತ್ತೆ. ಅರ್ಧ ದಾರಿ ಬಂದ್ಬಿಟ್ಟು ಕಸ್ಟಮರ್ ರಿಟರ್ನ್ ಹೋಗ್ತಾರೆ. ಅಂಡ್ ಒಂದೊಂದ್ಸತಿ ಏನಾಗುತ್ತೆ, ಆ ಕಸ್ಟಮರ್ ಮತ್ತೆ ಸಿಟಿ ಬರಕ್ಕೆ ಇಷ್ಟಪಡಲ್ಲ. ಸೊ ಆ ತರ ಎಲ್ಲ ರೋಡ್ ಎಲ್ಲ ಹೊಡೆದು ಬಿಟ್ಟು ಮೆಸ್ ಮಾಡಿ ಇಟ್ಬಿಡ್ತಾರೆ. ಆ, ಒಂದೊಂದ್ ಒಂದೊಂದ್ ತಿಂಗ್ಳಿ ತನಕ ಅವರು ರಿಪೇರಿ ಮಾಡಲ್ಲ. ಒಂದ್ ತಿಂಗಳಿಲ್ಲ, three three months, four four months ತನಕ ಅದು ರೋಡ್ ಹಂಗೆ ನಡೀತಾ ಇರುತ್ತೆ.
Okay
wire ಎಲ್ಲಿ ಬೇಕಲ್ಲಿ ಎಲ್ಲಿ ಕಟ್ ಆಗುತ್ತೆ, ಎಲ್ಲಿ ಹಂಗೆ ಬೀಳ್ತಾ ಇರುತ್ತೆ. No one is there to take care of all the small things.
okay done.
Road ಲೈಟ್ಸ್ಗಳು ಸರಿಯಾಗಿ ಇಲ್ಲ. ಮತ್ತೆ ಎಲ್ಲಿ ಬ್ಲಾಸ್ಟ್ ಆಗ್ಬಿಟ್ರೇನು ಯಾರು ಅದಕ್ಕೆ ಕೇರ್ ಮಾಡೋರು ಇಲ್ಲ. So there are so many problems, of course.
So ವ್ಯಾಪಾರದಲ್ಲಿ ಬ್ಯುಸಿ ಆಗಿದ್ರು ಒಂದ್ ಸ್ವಲ್ಪ ಡಿಸ್ಟರ್ಬ್ ಮಾಡೋಣ, ಅವ್ರನ್ನ ಮಾತಾಡ್ಸೋಣ ಅಂತ ಹೇಳಿ ಇವ್ರ ಅಂಗಡಿಗೆ ಎಂಟ್ರಿ ಕೊಟ್ಟಿದ್ದೀನಿ. ಆದ್ರೂ ಬೈಕೊಳ್ದೆ ನನ್ಗೊಂದ್ ಬಿಸ್ಕೆಟ್ ಕೊಟ್ಟು ಅವರು ಖುಷಿಯಾಗಿ ನಗ್ತಾ ಮಾತಾಡಿ ನನ್ನನ್ನ welcome ಮಾಡಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಾನು ನೀಲ್ಕಂಠ ಅಂತ ಮೇಡಮ್.
ಆರಾಮ್ಸೆ ತಿನ್ನಿ ಸರ್, ತಿನ್ನೋದಕ್ಕೆ ನಾನು ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ.
ನಮ್ದು ಇಲ್ಲಿ ನಲವತ್ತೈದು ವರ್ಷದಿಂದ ಇದೆ ಅಂಗಡಿ.
ಹೇಗಿದೆ ಸರ್ ಸದ್ಯಕ್ಕೆ ವ್ಯಾಪಾರ ಎಲ್ಲ? ಯಾಕಂದ್ರೆ ನಲ್ವತ್ತೈದು ವರ್ಷದಿಂದ ನೀವೆಲ್ಲ ಇಲ್ಲಿ ಆ, ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದೀರಾ, ಈಗ ಸದ್ಯಕ್ಕೆ ಹೇಗಿದೆ?
ಹೌದು ಮೇಡಮ್. ಮಾಮೂಲಾಗಿ ನಡೀತಾ ಇದೆ ಮೇಡಮ್. ಜಾಸ್ತಿ ಅಂತಾನು ಹೇಳೋಕ್ಕಾಗಲ್ಲ, ಕಮ್ಮಿ ಇದೆ ಅಂತಾನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಜನಗಳಿಗೆ ರಿಕ್ವೈರ್ಮೆಂಟ್ಸ್ ಬೇಕು, ಇದ್ದೇ ಇದೆಯಲ್ಲ. ಒಡವೆಗಳು ಅದು ಇದು ಮತ್ತೊಂದು ತೆಗೆದುಕೊಂಡೇ ತೆಗೆದುಕೊಳ್ತಾರೆ, ಬರಲೇಬೇಕು.
ಹ್ಮ್ ಹ್ಮ್ ಏನ್ ಹೇಳ್ತಾರೆ ಸರ್? ಯಾಕಂತಂದ್ರೆ ಈಗ ಎಲ್ಲದ್ರ ರೇಟ್ ಜಾಸ್ತಿ ಆಗಿದೆ ಅಲ್ವಾ, ತಗೊಳಕ್ ಬಂದಿರೋರು ನೀವು ರೇಟ್ ಜಾಸ್ತಿ ಮಾಡಿದ್ದೀರಿ ಅಂತ ಏನಾದ್ರು ಹೇಳ್ತಾರ ಹೇಗೆ?
ಹೌದು, ಆ ಥರ ಏನಿಲ್ಲ, ಅವರು ಅಡ್ಜಸ್ಟ್ ಆಗಿದ್ದಾರೆ ಹೇಳ್ಬೇಕಂದ್ರೆ. ಯಾಕೆಂದ್ರೆ ರೇಷ್ಮೆ ಬೆಲೆ ಜಾಸ್ತಿ ಆಗಿದೆ, ಬಣ್ಣದ ರೇಟು, ಕೂಲಿ ಪ್ರತಿಯೊಂದು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ತಕ್ಕಂಗೆ ಕಸ್ಟಮರ್ಗಳು ಅವರು ನಮ್ಮ ಅಂಗಡಿ ಒಂದೇ ಅಲ್ಲ, ಹತ್ತಾರು ಅಂಗಡಿ ನೋಡ್ತಾರೆ, ಗೊತ್ತಿರುತ್ತೆ.
ಹ್ಮ್ ಹ್ಮ್ ಓಕೆ,
ಔಟ್ಸೈಡ್ ಎಷ್ಟೇ ಅಂಗಡಿ ಓಪನ್ ಆಗಿರ್ಲಿ, ನಮ್ಮ ಚಿಕ್ಕಪೇಟೆ ಅಂತ ಇಲ್ಲಿಗೆ ಬಂದೇ ಬರ್ತಾರೆ.
ಬಂದೇ ಬರ್ತಾರೆ ಸರ್.
ಹ್ಮ್.
ಈಗ ನಿಮ್ಮ ಅಂದ್ರೆ ಒಂದಷ್ಟು ಜನ ಕಸ್ಟಮರ್ಸ್ ಇದ್ದೇ ಇರ್ತಾರೆ ಯಾವಾಗ್ಲೂ ಅಂತ ಹೇಳಿ, ಆದ್ರೆ ಅದ್ರ ಮಧ್ಯದಲ್ಲೂ ನಿಮ್ಮ ವ್ಯಾಪಾರ ಆಗಿರ್ಬೋದು, ಆ ದಿನನಿತ್ಯ ಜೀವನದಲ್ಲಾಗಿರ್ಬೋದು, ಈ ಸದ್ಯಕ್ಕೆ ಎಲ್ಲದ್ರ ಬೆಲೆ ಜಾಸ್ತಿ ಆಗ್ತಾ ಇದೆ.
ಹೌದು ಮೇಡಮ್, ನಮ್ದೆಲ್ಲ.
ಹಾಲಿನ ರೇಟ್ ಆಗಿರ್ಬೋದು, ಗ್ಯಾಸ್ ರೇಟ್ ಆಗಿರ್ಬೋದು, ಇನ್ನಿತರ ದಿನಸಿಗಳ ರೇಟ್ ಸಹ ಜಾಸ್ತಿ ಆಗ್ತಾ ಇರೋದು, ಅದೆಲ್ಲವೂ ನಿಮ್ಮ ಜೀವನಕ್ಕೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಹೌದು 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 ಮೇಡಮ್. ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅನ್ಕೊಳ್ತೀವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಮೇಡಮ್. ನಾವು
ಹ್ಮ್ ಸರಿ.
ಸರ್ಕಾರ ನಡೆಯಕ್ಕೆ ತೆರಿಗೆ ನಾವು ಕೊಡಲೇಬೇಕು, ಹೊಟ್ಟೆ ಕೊಡ್ತೀವಿ, ಅವ್ರಿಗೂ ಖರ್ಚು ಅದು ಇದು.
ಹ್ಮ್
ಮತ್ತು ಈ ರೋಡ್ಗಳು ಅವು ಇವು ಸ್ವಲ್ಪ ಹಾಳಾಗಿದೆ ಅಂತಾನೇ ಹೇಳ್ಬೇಕು ನಾವು ಹೇಳ್ಬೇಕಂದ್ರೆ.
ಹ್ಮ್ ಈಗ ಸರ್ ಓಕೆ
ನೀಟಾಗಿಲ್ಲ. ಸ್ವಲ್ಪ ಟೂ ವೀಲರ್ನಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟವೇ ಆಗುತ್ತೆ. ಅದ್ರನ್ನ ಮೇಯ್ನ್ ಅದನ್ನ ನೋಡ್ಕೊಳ್ಬೇಕು ಅನ್ಸುತ್ತೆ. ಹ್ಮ್.
ಇಲ್ಲಿಯೂ ಸಹ ವ್ಯಾಪಾರಸ್ಥರು ಏನು ಭರ್ಜರಿಯಾಗಿ ವ್ಯಾಪಾರ ಮಾಡ್ಕೊಂಡಿದ್ರು, ಅವ್ರನ್ನ ಸಹ ಮಾತನಾಡಿಸ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಸ್ಥಳೀಯರು ಸಹ ಇದ್ದಾರೆ, ಅವ್ರಿಗೆ ಯಾವ ರೀತಿಯಾಗಿ ಹೊಡೆತ ಬೀಳ್ತಾ ಇದೆ ಅಂತ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ರಾಮಮೂರ್ತಿ ಅಂತ ಮೇಡಮ್.
ತಾವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಿ?
ನಾನು ಇಲ್ಲಿ ನಲವತ್ತು ವರ್ಷದಿಂದ ಇಲ್ಲೇ ಇರೋದು, ಮನೆನೂ ಇಲ್ಲೇ ಇದ್ದಿದ್ದು.
ಓಕೆ
ಇಲ್ಲಿ ಏನಂದ್ರೆ ಯಾವ ಸರ್ಕಾರ ಬಂದು ಏನೂ ಮಾಡಿಲ್ಲ, ಎಲ್ಲ ಬೆಲೆ ಏರಿಕೆ ಬೆಲೆ ಏರಿಕೆ. ಆಮೇಲೆ ವೈರ್ಗಳೆಲ್ಲ ಇದೆ, ಆ ವೈರ್ಗಳು ಯಾರ ಮೇಲೆ ಬೀಳುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಎಮ್ ಎಲ್ ಎ ಅವರು ಇದ್ದಾರೆ, ಏನೂ ಮಾಡಿಲ್ಲ. ಕೌನ್ಸಿಲರ್ ಬರ್ತಾರೆ, ಯಾರು ಏನೂ ಮಾಡೋದಿಲ್ಲ. ಮತ್ತೆ ನಾವಿಲ್ಲಿ ಏನಾರು ಒಂದು ಮಾಡಕ್ ಹೋದ್ರೆ ನಮ್ಮ ಮೇಲೆ ಅಪವಾದನೆ ಇದು ಮಾಡ್ತಾರೆ.
ಓಕೆ
ಆ ಇದರಿಂದ ಏನಂದ್ರೆ ಇಲ್ಲಿ ತುಂಬಾ ತೊಂದರೆ ಇದೆ. ಆಮೇಲೆ ಹಾಲಿನ ಬೆಲೆ ಜಾಸ್ತಿ. ನಾವ್ ಯಾರಿಗೂ ಫ್ರೀ ಕೊಡು ಅಂತ ಕೇಳಿಲ್ಲ, ಹೆಂಗಸರಿಗೆ ಫ್ರೀ ಕೊಟ್ರು, ಗಂಡಸರಿಗೆ ಹತ್ತು ಸಾವಿರ ಹಾಕಿದ್ದಾರೆ. ಆಮೇಲೆ ಕುಡಿಯೋರು ಇರ್ತಾರೆ, ಅವ್ರಿಗೆ ಬೆಲೆ ಜಾಸ್ತಿ. ಕುಡಿಯೋರು ಯಾವ ತರ ಕುಡಿತಾರೆ? ಹೆಣ್ಣು ಮಕ್ಕಳು ಮನೇಲಿ ಇರ್ತಾರೆ, ಅವ್ರು ಇದು ಮಾಡ್ತಾರೆ. ಅದ್ರ ಬಿಟ್ಟು ಬೇರೆ ಎಲ್ಲ ಇದು ಯಾವ ಸರ್ಕಾರ ಬಂದ್ರು ಏನು ಮಾಡಲ್ಲ ಜನಗಳಿಗೆ, ಎಲ್ಲ ನಮ್ಮ ಬಡವ್ರ ಮೇಲೆ ಇದಾಗ್ತಾ ಇದೆ.
ಸರ್, ಈಗ ತಾವ್ ಹೇಳಿದ್ರಿ ಸಮಸ್ಯೆಗಳು ಸಾಕಷ್ಟು ಇದಾವೆ ಅಂತ ಹೇಳಿ. ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದೆ, ಮುಂಚೆ ಬೆಲೆ ಏರಿಕೆ ಮಾಡೋದಕ್ಕಿಂತ ಮುಂಚೆ ಮತ್ತೆ ಬೆಲೆ ಏರಿಕೆ ಮಾಡಿದ ಬಳಿಕ ನಿಮ್ಮ ಜೀವನದಲ್ಲಿ ಎಷ್ಟ್ರ ಮಟ್ಟಿಗೆ ಅಂದ್ರೆ ಇಂತಿಷ್ಟು ದುಡ್ಡನ್ನ ನೀವು ಎತ್ತಿಡದಿದ್ರಿ, ಎತ್ತಿಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದಾದ್ರೆ ಯಾವ ರೀತಿಯಾಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋಕ್ ಸ್ಟಾರ್ಟ್?
ಇವಾಗ ದುಡ್ಡು ಮುಂಚೆ ಆದ್ರೂ ಹತ್ತು ರೂಪಾಯಿ ಸಂಪಾದನೆ ಮಾಡಿ ಒಂದ್ ರೂಪಾಯಿ ಇಕ್ತಾ ಇದ್ವಿ. ಇವಾಗ ಹತ್ತು ರೂಪಾಯಿ ಸಂಪಾದನೆ ಮಾಡಿ ಇನ್ನ ಹತ್ತು ರೂಪಾಯಿ ಸಾಲ ಮಾಡ್ತಾ ಇದ್ದೀವಿ. ಬೆಲೆ ಎಲ್ಲ ಜಾಸ್ತಿ, ಹಾಲಿನ ಬೆಲೆ ಜಾಸ್ತಿ, ನೀರಿನ ಬೆಲೆ ಜಾಸ್ತಿ, ಪ್ರತಿ ಒಂದು ಎಣ್ಣೆ ಬೆಲೆ ಜಾಸ್ತಿ, ಊಟಕ್ಕೆ ತೊಂದ್ರೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ. ಎಲ್ಲ ಬೆಲೆ ಜಾಸ್ತಿ ಆದಾಗ ಬಡವ್ರು ಯಾವ ತರ ಇರ್ಬೇಕು? ಅವ್ರವ್ರು ದೊಡ್ಡ ದೊಡ್ಡವರು ಸಹಕಾರದವ್ರು ಇರ್ತಾರೆ, ಅವ್ರೇನೋ ಮಾಡ್ಕೊಂತಾರೆ. ಬಡವ್ರ ಹೊಟ್ಟೆ ಮೇಲೆ ತುಂಬಾ ಹೊಡೆತ ಬೀಳ್ತಾ ಇದೆ.
ಓಕೆ
ಇದರಿಂದ ಇವರು ಸ್ವಲ್ಪ ಬಡವ್ರ ಮೇಲೆ ಸ್ವಲ್ಪ ಕರುಣೆ ತೋರಿಸ್ಬೇಕು ರಾಜಕೀಯ.
ಈಗ ಸರ್ಕಾರಗಳೆರಡು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ಸರ್ಕಾರದಿಂದ ಬೆಲೆ ಏರಿಕೆ ಮಾಡಿದ್ದಾರೆ. ಅವ್ರವರೇ ಇಬ್ರು ಹೊಡೆದಾಡ್ಕೋತಾ ಇದ್ದಾರೆ. ಅದ್ರ ಬಗ್ಗೆ ತಾವು
ಅವ್ರವ್ರು ಅವ್ರವ್ರು ಹೊಡೆದಾಡ್ಕೊಳೋದಕ್ಕೆ ನಮ್ಮ ಬಡವ್ರ ಮೇಲೆ ಅವ್ರು ಹಾಕ್ತಾ ಇದಾರೆ, ತಲೆ ಮೇಲೆ, ಬಡವ್ರ ತಲೆ ಮೇಲೆ ಅವ್ರು ಹಾಕ್ತಾ ಇದಾರೆ. ಬಡವ್ರಿಗೆ ಅಂತ ಏನ್ ಮಾಡ್ತಾ ಇದಾರೆ? ಏನಿಲ್ಲ, ಬರೀ ಸಾಹುಕಾರರಿಗೆ ಅವರು ಇದು ಮಾಡ್ತಾ ಇದಾರೆ. ಅವ್ರ ರಾಜಕೀಯದವರು ಅವರು ಇದಾರೆ, ಇವರು ಇದಾರೆ. ಅವ್ರವ್ರು ರಾತ್ರಿ ಆದ್ರೆ ಅವರೆಲ್ಲ ಒಟ್ಟಿಗೆ ಕುತ್ಕೊಂಡಿರ್ತಾರೆ. ಒಂದೇ ಟೇಬಲ್ ಅಲ್ಲಿ ಕುತ್ಕೊಂಡು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇಬ್ರು ಸರ್ಕಾರದವರು ಸೇರಿ ಒಂದೇ ಟೇಬಲ್ ಅಲ್ಲಿ ಕುತ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಜಾಲಿ ಮಾಡ್ತಾರೆ. ಇಲ್ಲಿ ಪಬ್ಲಿಕ್ಗೆ, ಬಡವ್ರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಕ್.
ನಮಸ್ತೆ, ಮುರಳೀಧರ್ ರಾವ್ ಅಂತ ಆಟೋ ಚಾಲಕರು ನಾವು.
ಓಕೆ ಓಕೆ ಹೇಗಿದೆ ಸರ್ ಸದ್ಯಕ್ಕೆ?
ಇಂಥ ಸರ್ಕಾರ ನಾವು ಹಿಂದೆಂದೂ ನೋಡಿಲ್ಲ. ಇಂಥ ಭ್ರಷ್ಟ ಸರ್ಕಾರ, ಇಂಥ ಕಾಂಗ್ರೆಸ್ ಸರ್ಕಾರ ಇನ್ನ ಜನ್ಮದಲ್ಲಿ ನೋಡ್ತಾರೋ ಇಲ್ಲೋ, ಇನ್ನ ಹುಟ್ಟವರು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆ ತರ ಒಂದು ಬೆಲೆ ಏರಿಕೆ ಮಾಡಿದ್ದಾರೆ. ಮೆಟ್ರೋ, ಬಸ್ಸು, ಅಕ್ಕಿ, ಬೇಳೆ, ಒಂದು ನೋಟ್ರಿ ಪೇಪರು ಇಪ್ಪತ್ತು ರೂಪಾಯಿ ಇದ್ದಿದ್ದು ಸೀದಾ ಇನ್ನೂರು ರೂಪಾಯಿ.
ಹ್ಮ್ ಹ್ಮ್
ನೋಟ್ರಿ ಪೇಪರ್ ಹೋಗಿ ಕೋರ್ಟ್ಗೆ ಇವತ್ತು ಇನ್ನೂರು ರೂಪಾಯಿ ಒಂದು ಪೇಪರ್. ಬಡಬಗ್ಗರು ಏನ್ ಮಾಡ್ಬೇಕು? ಇಂಥ ಸರ್ಕಾರ ಇಟ್ಕೊಂಡು ನಾವ್ ಏನು ಆಲೋಚನೆ ಮಾಡ್ಬೇಕು ಅವ್ರ ಬಗ್ಗೆ? ಏನು ಮಾಡ್ತಾರೆ ನಮಗೋಸ್ಕರ? ಏನು ಮಾಡಲ್ಲ.
ಜನಗಳು
ಬರೀ ಬರೀ ಮುಸ್ಲಿಮರಿಗೆ ಮಾಡ್ತಾರೆ ಹೊರತು ಹಿಂದೂಗಳಿಗೆ ಎಂಥದ್ದು ಮಾಡಲ್ಲ. ಬರೀ ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ? ಅವ್ರು ನಮ್ಮ ಹತ್ರ ಕಿತ್ಕೊಂಡು ಅವ್ರಿಗೆ ಕೊಡ್ತಾರೆ.
ಹ್ಮ್
ನಮ್ಮ ಹೆಂಗಸರು ಕಿತ್ಕೊಂಡು ನನಗೆ ಕೊಡ್ತಾರೆ, ನಂದು ಕಿತ್ಕೊಂಡು ಅವ್ರಿಗೆ ಕೊಡ್ತಾರೆ ಅಷ್ಟೇ. ಇನ್ನೇನು ಮಾಡ್ತಾ ಇಲ್ಲ.
ಕೊಟ್ಟಿದಾರಲ್ಲ ಸರ್ ಯೋಜನೆ, ಯೋಜನೆಗಳನ್ನ ಕೊಟ್ಟಿದಾರಲ್ಲ.
ಯಾರು ಕೊಡ್ತಾವ್ರೆ? ಯೋಜನೆಗಳು ಕೊಟ್ಟಿದ್ದಾರೆ, ಯಾರಿಗ ಲಾಭ? ಯಾರಿಗ ಲಾಭ? ಯಾರಿಗೆ? ಇಂಥ ಸರ್ಕಾರ ಇದ್ರು ಒಂದೇ, ಹೋದ್ರು ಒಂದೇ.
ಯಾಕೆ ಸರ್ ನಿಮ್ ಮನೆಯವರು ಎರಡ್ ಸಾವಿರ ತಗೋತಿಲ್ವಾ ಅಥವಾ?
ಎರಡ್ ಸಾವಿರ ತಗೊಂತವ್ರೆ, ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ. ತಗೊಂಡ್ ಏನ್ ಮಾಡ್ತಾವ್ರೆ? ಈ ತರ ಬೆಲೆ ಹೆಚ್ಚಿಗೆ ನಮ್ ಕುಡಿಯೋ ಎಣ್ಣೆ ಜಾಸ್ತಿ ಮಾಡಿಕ್ಕವ್ರೆ, ತಿರ್ಗಾ ಜಾಸ್ತಿ ಅಂತ ಒಂದನೇ ತಾರೀಕಿಂದ.
ಹ್ಮ್
ಈ ತರ ಮಾಡಿದ್ರೆ ನಾವೇನ್ ಕುಡಿಬೇಕು, ಏನ್ ತಿನ್ಬೇಕು? ಆಟೋ ಚಾಲಕರೇನು ಐವತ್ ಸಾವಿರ ದುಡಿತಾರ?
ಓಕೆ.
ದಿನಕ್ಕೆ ಐನೂರು ಸಾವಿರ ದುಡಿದ್ರೆ ಅದೇ ದೊಡ್ಡ ವಿಷಯ.
ಈಗ ಅಡ್ಗೆ
ಅದ್ರಲ್ಲಿ ಏನೇನ್ ಮಾಡ್ಬೇಕು ನಾವು? ಮಕ್ಕಳನ್ನ ಓದಿಸೋದಾ, ಬಾಡಿಗೆ ಕಟ್ಟೋದಾ, ನೀರ್ ಬಿಲ್ ಕಟ್ಟೋದಾ, ಕರೆಂಟ್ ಬಿಲ್ ಕಟ್ಟೋದಾ? ಯಾವ್ದು ಕಮ್ಮಿ ಇದೆ ಹೇಳಿ? ಕರೆಂಟ್ ಬಿಲ್ಲು, ನೀರ್ bill, water bill, notary paper, ಅಕ್ಕಿ, ಬೇಳೆ, ಸಕ್ಕರೆ ಏನಾರ ತಗೊಳ್ಳಿ. ಈಗ ಆಟೋ ಬೆಲೆ ಇನ್ನೊಂದು ಹತ್ತು ರೂಪಾಯಿ ಹಾಕಿಸ್ತಾರಂತೆ ಸಾಲದಿದ್ದಕ್ಕೆ.
ಓಕೆ
ಜನರ ಮೇಲೆ ತುಂಬಾ ಭಾರ ಹೊರ್ಸವ್ರೆ. ಇಂಥ ಸರ್ಕಾರ ಯಾವತ್ತೂ ಬೇಡ, ಯಾರಿಗೂ ಬೇಡ.
ಅಲ್ಲ, ಈಗ ಅಡ್ಗೆ ಎಣ್ಣೆ ಕಡಿಮೆ ಮಾಡ್ಬೇಕಂತ ಹೇಳ್ತೀರಾ, ಕುಡಿಯೋ ಎಣ್ಣೆ ಕಡಿಮೆ ಮಾಡ್ಬೇಕು ಅಂತ ಕೇಳ್ಕೊ.
ಎರಡೂ ಕಮ್ಮಿ ಮಾಡಿದ್ರೆ ಒಳ್ಳೇದು. ಅಡ್ಗೆ ಎಣ್ಣೆ ಮಾಡಿದ್ರೆ ಹೆಂಗಸ್ರಿಗೆ ಒಳ್ಳೇದು, ಕುಡಿಯೋ ಎಣ್ಣೆ ಮಾಡಿದ್ರೆ ಗಂಡಸ್ರಿಗೆ ಒಳ್ಳೇದು. ಎಲ್ಲರಿಗೂ ಒಂದೊಂದು ಕ್ವಾರ್ಟರ್, ಒಂದ್ ಫುಲ್ ಬಾಟ್ಲು ಕೊಡ್ತೀವಿ ಅಂದ್ರು ಆಧಾರ್ ಕಾರ್ಡ್ ಮೇಲೆ. ಇವತ್ತವರೆಗೂ ಆ ವಿಷಯ ಚಕಮಕಿ ಇಲ್ಲ. ಸುಮ್ಮನೆ ಹೇಳ್ಕೊಳ್ಳೋದು ಎಲ್ಲಾ ಕಡೆ ಎಲ್ಲಾ ಮಾಡಿದೀವಿ, ಎಲ್ಲಾ ಮಾಡಿದೀವಿ, ಎಲ್ಲಾ ಮಾಡಿದೀವಿ, ಎಲ್ಲಾ ಕೊಟ್ಟಿದೀವಿ, ಎಲ್ಲಾ ಕೊಟ್ಟಿದ್ವಿ. ಕೊಟ್ಟಿದ್ ಯಾರಿಗೆ?
ಹ್ಮ್
ಯಾರು ಕೊಟ್ಟವ್ರೆ? ಏನ್ ಕೊಟ್ಟವ್ರೆ? ಏನು ಕೊಟ್ಟಿಲ್ಲ.
ಓಕೆ.
ಇಂಥ ಸರ್ಕಾರ ಇರೋದಕ್ಕಿನ್ನ ಕೈ ಮುಗಿದು ಓಡೋಬಿಡೋದು ಒಳ್ಳೆ.
ಈಗ ಒಂದ್ ಕಡೆ ಕೇಂದ್ರ ಸರ್ಕಾರನು ಏರಿಕೆ ಮಾಡಿದೆ, ಕೆಳಗಡೆ ಇಲ್ಲಿ ರಾಜ್ಯ ಸರ್ಕಾರನ ಏರಿಕೆ ಮಾಡಿದೆ.
ಹೌದು,
ಬೆಲೆ ಏರಿಕೆ ಮಾಡಿ ಎರಡೂ ಸರ್ಕಾರಗಳು ಹೊಡೆದಾಡ್ತಾ ಇದಾವೆ. ಏನು?
ಕೇಂದ್ರ ಸರ್ಕಾರ ಆ ಅನುಕೂಲಕ್ಕೆ ತಕ್ಕಂತೆ ಆ ಟೈಮ್ಗೆ ಅದೇನೇನ್ ಜಾಸ್ತಿ ಆಗಿದೆ ಅದಕ್ಕೆ ಜಾಸ್ತಿ ಮಾಡ್ತಾರೆ ಹೊರತು ವಿನಾಕಾರಣ ಜಾಸ್ತಿ ಮಾಡ್ತಾ ಇಲ್ಲ.
ಓಕೆ.
ಬಿಜೆಪಿ ಸರ್ಕಾರ ಅಂತ ನಾನೇನು ಹೇಳ್ಕೊಂತ ಇಲ್ಲ. ನಾನು ಹುಟ್ಟು ಕಾಂಗ್ರೆಸ್, ಹಸು ಕರುವಿಂದ ಕಾಂಗ್ರೆಸ್, ಇವಾಗ್ಲೂ ಕಾಂಗ್ರೆಸ್, ಇವಾಗೂ ಕಾಂಗ್ರೆಸ್. ಆದ್ರೆ ಈ ತರ ಮಾಡಿದ್ರೆ ಒಟ್ಟೆ ಒಂದು ಮನೆಯಲ್ಲಿ ಇದ್ಮೇಲೆ ಎಲ್ಲ ಒಟ್ಟಾಗಿರ್ಬೇಕು ಹೊರತು ಆ ತರ ಈ ತರ ಈ ತರ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಇದೆ. ಅದನ್ನ ನಾನು ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ. ಇವತ್ತು ಗುಂಡೂರಾವ್ಗೆ ಓಟ್ ಹಾಕಿದ್ದು, ಅವ್ರು ಹದಿನೇಳು ಓಟಲ್ಲಿ ಗೆದ್ದಿರೋದ್ರಲ್ಲಿ ನಂದು ಒಂದು ಓಟು.
ಹ್ಮ್
ಎದೆ ಮುಟ್ಕೊಂಡು ಹೇಳ್ತೀನಿ, ಕೈ ಎತ್ತಿ ಹೇಳ್ತೀನಿ, ನಾನು ಕಾಂಗ್ರೆಸ್ಗೆ ಹಾಕಿರೋದು ನಾನು.
ಕಾಂಗ್ರೆಸ್. ಓಕೆ.
ಆದ್ರೆ ಈ ತರ ಮಾಡೋದು ತಪ್ಪು, ಇದು ಸರಿ ಇಲ್ಲ. ಬಿಜೆಪಿ ಅವ್ರು ಮಾಡ್ತಾವ್ರೆ ಕೇಂದ್ರ ಸರ್ಕಾರದವ್ರು ಅಂದ್ರೆ ಅವರು ಆ ಟೈಮ್ ತಕ್ಕಂಗೆ, ಆ ಸೌಕರ್ಯಕ್ಕೆ ತಕ್ಕಂಗೆ ಏನೇನ್ ಬೇಕೋ ಅದನ್ನ ಮಾಡ್ತಾವ್ರೆ ಹೊರತು ವಿನಾಕಾರಣ ಏನ್ ಜಾಸ್ತಿ ಮಾಡ್ತಾ ಇಲ್ಲ.
ಹ್ಮ್ okay sir.
ಈಗ ಅಷ್ಟೊಂದ್ ಜನನ ಕಳ್ಕೊಂಡಿದೀವಿ ನಾವು, ಇಪ್ಪತ್ತಾರು ಜನನ. ಅವ್ರೇನ್ ಸುಮ್ನೆ ಕೂತವ್ರ? ಮಾಡ್ತಾ ಇಲ್ವಾ ಕೆಲ್ಸ? ನುಗ್ಗಿ ಹೊಡಿತಾ ಇಲ್ವಾ?
ಅದು ಅದು ಸರ್ಕಾರ ಅಂದ್ರೆ. ಇಲ್ಲಿ ಡಿ ಕೆ she ಹೇಳ್ದ, ಸಿದ್ದರಾಮಯ್ಯ ಕೇಳ್ದ, ಅವ್ನು ಅಲ್ಲಿ ಹೋದ, ಇವನು ಇಲ್ಲಿ ಬಂದ, ಇದೇ ಆಗೋತಿ ಇವ್ರದ್ದು. ಏನು ಮಾಡ್ತಾ ಇಲ್ಲ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಜುಮಾ ಮಸೀದಿ ರಸ್ತೆಯ ಜನರು ತಮ್ಮ ಅಳಲನ್ನ ತೋಡ್ಕೊಂಡ್ರು. ಏನೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ ಇಲ್ಲಿ, ಸಾಕಷ್ಟು ಸಮಸ್ಯೆಗಳಿರುವಂತದ್ದು ನಮ್ಮ ಕಣ್ಣಿಗೆ ಕಂಡಿರುವಂತದ್ದು. ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು, ಪಾರ್ಕಿಂಗ್ ಸಮಸ್ಯೆ ಆಗಿರ್ಬೋದು, ಆ, ಏನು ಕೇಬಲ್ಗಳು ಅಲ್ಲಲ್ಲಿ ಬಿದ್ದಿದಾವೆ ಅನ್ನುವಂಥ ಸಮಸ್ಯೆ ಆಗಿರ್ಬೋದು, ಅದರ ಜೊತೆಗೆ ರಸ್ತೆಗಳು ಸರಿ ಇಲ್ಲ ಅನ್ನುವಂಥದ್ದು ಸಹ ಈಗಾಗಲೇ ಇಲ್ಲಿರುವಂತಹ ಸ್ಥಳೀಯರು ಹೇಳ್ಕೊಂಡಿರುವಂಥದ್ದು. ಇದೆಲ್ಲವೂ ಒಂದು ಕಡೆ ಆದ್ರೆ ಬೆಲೆ ಏರಿಕೆ ಅನ್ನುವಂತಹ ಬಿಸಿ ಅದು ಇನ್ನೊಂದು ಕಡೆ ತಲೆನೋವನ್ನ ತಂದು ಒಡ್ಡಿದೆ. ಜೀವನ ಮಾಡಕ್ಕೆ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದು. ಒಬ್ರು ಹೇಳ್ತಾರೆ ಕುಡಿಯೋ ಎಣ್ಣೆಗೂ ಹಾಗೂ ಅಡ್ಗೆ ಮಾಡೋ ಎಣ್ಣೆನೂ ಸಹ ಆ, ಹೊರೆ ಬೀಳ್ತಾ ಇದೆ ಅಂತ ಹೇಳಿ, ಇನ್ನೊಬ್ರು ಹೇಳ್ತಾರೆ ಜೀವನ ನಡ್ಸೋಕೆ ನಮ್ಗೆ ಆಗ್ತಾ ಇಲ್ಲ ಅಂತ ಹೇಳಿ. ಸೊ ಈ ಎಲ್ಲದರ ಮಧ್ಯೆನೂ ಸಹ ನಾವು ನಗ್ತಾ ಜೀವನ ಮಾಡ್ಬೇಕು ಅನ್ನುವಂಥದ್ದೇ ಸತ್ಯ ಅನ್ನುವಂಥದ್ದು ಇಲ್ಲಿರುವ ಸ್ಥಳೀಯರು ಹೇಳಿದ್ದಾರೆ. ಆದಷ್ಟು ಬೇಗವಾಗಿ ಇವರ ಸಮಸ್ಯೆಗಳು ಕ್ಲಿಯರ್ ಆಗ್ಲಿ ಅಂತ ಹೇಳಿ ನಾವೆಲ್ಲ ಆಶಿಸ್ತಾ ಹೋಗೋಣ. ಇದೇ ರೀತಿಯಾಗಿ ಆ, ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದು ಸ್ಥಳದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.